ದರ್ಶನ್ ಬಂಧನ ಬರ್ತಡೇ ಆಚರಣೆಗೆ ಸ್ಟಾರ್ಸ್ ಬ್ರೇಕ್ ಹಾಕಿದ್ರ? ಬರ್ತಡೇ ಸೆಲೆಬ್ರೇಷನ್ ನಿಂದ ದೂರ ಉಳಿಯುತ್ತಿರುವ ಸ್ಟಾರ್ಸ್ ಗಣೇಶ್, ಲೂಸ್ಮಾದ ಯೋಗಿ, ಪ್ರಜ್ವಲ್ ದೇವರಾಜ್ ಅಭಿಮಾನಿಗಳ ಜೊತೆ ಬರ್ತಡೇ ಆಚರಣೆಗೆ ಬ್ರೇಕ್. ನಾಳೆ ಪ್ರಜ್ವಲ್ ದೇವರಾಜ್ ಬರ್ತಡೇ, ಆದ್ರೆ ನಾನು ಬೆಂಗಳೂರಿನಲ್ಲಿ ಇರೋದಿಲ್ಲ, ನಿಮ್ಮ ಜೊತೆ ಬರ್ತಡೇ ಆಚರಣೆ ಮಾಡೋಕೆ ಆಗೋದಿಲ್ಲ ಅಂತ ಅಭಿಮಾನಿಗಳಿಗೆ ಕ್ಷಮೆ ಕೇಳಿ ಪೋಸ್ಟ್ ಮಾಡಿರುವ ಪ್ರಜ್ವಲ್. ಲೂಸ್ ಮಾದ ಯೋಗಿ ಕೂಡ ಇದೇ ಹಾದಿಯಲ್ಲಿ ವಿಡಿಯೋ ಮೂಲಕ ಹುಟ್ಟುಹಬ್ಬಕ್ಕೆ ಮನೆಯಲ್ಲಿ ಇರೋದಿಲ್ಲ, ಶೂಟಿಂಗ್ ಇರೋ ಕಾರಣ ಬೇರೆ ಸೆಟ್ಗೆ ಹೋಗುತ್ತಿದ್ದೇನೆ, ಸಿಗೋಕ್ಕಾಗಲ್ಲ ಅಂತ ಅಭಿಮಾನಿಗಳಿಗೆ ಸಂದೇಶ ರವಾನೆ. ಗೋಲ್ಡನ್ ಸ್ಟಾರ್ ಗಣೇಶ್ ಕೂಡ ಫ್ಯಾನ್ಸ್ ಜೊತೆ ನಿನ್ನೆ ಬರ್ತ್ಡೇ ಆಚರಿಸಲಿಲ್ಲ, ಮನೆಯಲ್ಲಿ ಇರೋದಿಲ್ಲ, ಯಾರು ಬರಬೇಡಿ ಅಂತ ಪೋಸ್ಟ್ ಮಾಡಿದ್ರು. ಜುಲೈ 12ಕ್ಕೆ ಶಿವಣ್ಣನ ಬರ್ತ್ಡೇ ಇತ್ತು, ಏನ್ ಮಾಡ್ತಾರೆ ಕಾದು ನೋಡ್ಬೇಕು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ, ನನ್ನ ಈ ವರ್ಷದ ಹುಟ್ಟುಹಬ್ಬ ಅಂದ್ರೆ ಜುಲೈ 6ನೇ ತಾರೀಕು ನಾನೇನು ನಿಮ್ಮ ಜೊತೆ ನಾನು ಸೆಲೆಬ್ರೇಟ್ ಮಾಡ್ತಿದ್ದೆ. ನೀವೆಲ್ಲರೂ ಬಂದು ನನಗೆ ಕೇಕ್ ಕಟ್ ಮಾಡಿಸಿ ತುಂಬಾ ಖುಷಿಯಾಗಿ ನೀವು ಒಂದು ಸಂಭ್ರಮನ ಆಚರಣೆ ಮಾಡ್ತಾ ಇದ್ರಿ. ಆದ್ರೆ ಈ ವರ್ಷ ನಾನು ನಿಮ್ಗೆ ಭೇಟಿಯಾಗಕ್ಕೆ ಆಗೋದಿಲ್ಲ. ನಾನು ಶೂಟಿಂಗ್ ಇರೋದ್ರಿಂದ ಬೇರೆ ಸ್ಟೇಟ್ಗೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಈ ವರ್ಷ ನಾನು ಸಿಗಲ್ಲ. ಮುಂದಿನ ವರ್ಷ ನಿಮ್ ಜೊತೆ ಸಿಗ್ತೀನಿ. ಇಲ್ಲ ಅಂದ್ರೆ ಈ ವರ್ಷ ನಾನು ಶೂಟ್ ಮುಗಿಸ್ಕೊಂಡು ಬಂದ್ಮೇಲೆ ಖಂಡಿತವಾಗ್ಲೂ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೀನಿ. ಯಾರು ಮನೆ ಹತ್ರ ಬರೋದಕ್ಕೆ ಹೋಗ್ಬೇಡಿ, ನಾನು ಮನೆಯಲ್ಲಿ ಇರಲ್ಲ. ವಾಪಸ್ ಬಂದ್ಮೇಲೆ ನಾನೇ ನಿಮ್ಮೆಲ್ಲರಿಗೂ ಹೇಳ್ತೀನಿ. ಅವಾಗ ಒಂದ್ಸಲಿ ಬನ್ನಿ, ಎಲ್ಲರೂ ಮೀಟ್ ಮಾಡೋಣ. Thank you.